ಹ್ಞೂ.
ಸೀರಿಯಲ್ ಅಂತ ಹೇಳಿ ಬಂದ್ರೆ ಆ, ನಿಮಗೆ ನೀವು ಸೀರಿಯಲ್ ಅಲ್ಲ ಅಂದಿದ್ರೆ ಏನ್ ಚೂಸ್ ಮಾಡ್ತಾ ಇದ್ರಿ ಜಾಬ್?
ಇಲ್ಲ ಇಲ್ಲ, ಜಾಬ್ ಅದು ನನ್ನ ಮೈಂಡಲ್ಲೇ ಇರಲಿಲ್ಲ. ಮಾಡಿದ್ರೆ ನಾನು ಸೀರಿಯಲ್ಲೇ ಮಾಡಬೇಕು, ಮೂವೀಸ್ ಮಾಡಬೇಕು, ಅದೇ ಇದ್ದಿದ್ದು ನನ್ನ ಮೈಂಡಲ್ಲಿ.
ಹೌದಾ? ಹೇಗೆ ಅದು, ಆ ರುಚಿ ಹೇಗೆ ಅಂದ್ರೆ ಯಾಕೆ ಆ ಡಿಸಿಷನ್ ತಗೊಂಡು?
ಅದು ಬಂದಿದ್ದು ಸಾಯಿ ಪ್ರಕಾಶ್ ಸರಿಂದ ನನಗೆ. ನಾನು ಒಂದು ನಮ್ಮಪ್ಪ ಒಂದು ಆ್ಯಡ್ ಶೂಟ್ ಅಂದರೆ ನಮ್ಮಪ್ಪ ಎಲ್ಲ ಮುಂಚೆ ಎಲ್ಲ ಒಂದು ಎರಡು ಮೂರು ಸಿನಿಮಾ ಮಾಡಿದ್ದಾರೆ. ಸೊ ಆದರೆ ಅವರು ಹೋಗ್ತಾ ಇದ್ರಲ್ವ ನಮ್ಮ ಸಾಯಿ ಪ್ರಕಾಶ್ ಸರ್ನ ಮೀಟ್ ಆಗೋದಾಗ.
ಹ್ಮ್.
ಸೊ ಅವಾಗ ಹೋದಾಗ ನನ್ನ ನೋಡಿಬಿಟ್ಟು, ನೋಡೋಕೆ ತುಂಬ ಚೆನ್ನಾಗಿದ್ದೆ ಅಮ್ಮ, ನೋಡು ಟ್ರೈ ಮಾಡು ಅಂತ ಅವರು ಫಸ್ಟ್ ನನ್ನ ಪುಷ್ ಮಾಡಿದ್ದು. ಏನೋ ಲೈಫಲ್ಲಿ ಏನೋ ಒಂದು ಅಚೀವ್ ಮಾಡ್ತೀಯ ಅಂತ ಅವರು ಹೇಳಿದ್ದಕ್ಕೆ. ಸೊ ಅದು ಮೈಂಡಿಗೆ ಬಂದಿದ್ದು, ಯಾಕೆ ಟ್ರೈ ಮಾಡಬಾರ್ದು ಅಂತ. ಸೊ ಅವಾಗಿಂದ ಸ್ಟಾರ್ಟ್ ಆಗಿದ್ದು ಜರ್ನಿ. ಅವರಿಂದನೇ ಮೇನು, ಮೇನ್ಲಿ ಅವ್ರಿಗೆ thanks ಹೇಳಬೇಕು. Thank you so much sir.
Okay, ಈಗ ಅವತ್ತಿಂದನೂ ನೀವು ಡಿಸೈಡ್ ಆಗಿದ್ರೆ ಸೀರಿಯಲ್ಲೇ ಮಾಡೋದು ಅಂತ?
ಹ್ಞೂ, ಸೀರಿಯಲ್ ನಂಗೆ ಆವಾಗ ನಾನಿನ್ನೂ ಅವಾಗ ಫಿಫ್ತೇನೋ ಓದ್ತಾ ಇದ್ದೆ ಅನಿಸುತ್ತೆ.
ಹಾ.
ಫಿಫ್ತ್ ಓದ್ಬೇಕಾದ್ರೆ ನಾವು ಹೋಗ್ತಾ ಇದ್ವಿ, ಅವ್ರ ಮನೆಗೆ ಹೋಗ್ಬಿಟ್ಟು ಮೀಟ್ ಎಲ್ಲ ಆಗ್ತಾಯಿದ್ವಿ.
ಹಾ.
ಸೊ ಆವಾಗ ನಂಗೆ ಅವ್ರು ಹೇಳಿದಾಗ ಅಲ್ಲಿಂದ ಸ್ಟಾರ್ಟ್ ಆಗಿದ್ದು, ಓ ಆದರೆ ನಾನು ಸೀರಿಯಲ್ಲು ಅಥವಾ ಸಿನಿಮಾದಲ್ಲಿ ಒಂದು ಹೀರೋಯಿನ್ ಆಗಬೇಕಂತ.
ಹ್ಮ್. ಆ, ಈಗ ಪೊಲೀಸ್ ಬಂದು ಹುಡುಕುವಾಗ ಯಾರು ಕಂಪ್ಲೇಂಟ್ ಕೊಟ್ಟಿದ್ದು ಅಂತ ಸೈಲೆಂಟ್ ಆಗಿದ್ರಲ್ಲ, ಏನ್ ಓಡ್ತಾ ಇತ್ತು ತಲೆಯಲ್ಲಿ?
ಏನಿಲ್ಲ, ಗೊತ್ತಾಗ್ಬಿಟ್ರೆ ಎಲ್ಲಿ ಸಾಯಿಸ್ಬಿಡ್ತಾರೆ ಅಂತ ಭಯ ಆಗ್ಬಿಟ್ಟಿತ್ತು ತುಂಬ.
ಯಾಕೆ ಅವ್ರ ಡೈಲಾಗ್ ಹಂಗಿತ್ತ?
ಹ್ಞೂ, ನಮ್ಮ ಮುನಿ ಸರ್ ಅಂತೂ ಡೈಲಾಗ್, ಅಪ್ಪ ದೇವರೇ, ನಂಗೆ ಅಂದರೆ ಅವ್ರನ್ನ ನಾನು ಮುಂಚೆ ಎಲ್ಲ ಸೀರಿಯಲ್ಲು ಅದರಲ್ಲೆಲ್ಲ ನೋಡಿದ್ದೀನಿ ಅಲ್ವಾ, ಅವತ್ತು ಫಸ್ಟ್ ಟೈಮ್ ನಾನು ಡೈರೆಕ್ಟಾಗಿ ನೋಡಿದ್ದು, ಸಿಕ್ಕಾಪಟ್ಟೆ ಭಯ ಆಗ್ಬಿಟ್ಟಿತ್ತು ನಂಗೆ.
ಓಕೆ, ಹೆದರ್ಕೊಂಡ್ರಿ.
ಹೌದು, ಹೆದ್ರ್ಕೊಂಡೆ. ಅವ್ರ ಆ್ಯಕ್ಟಿಂಗ್ ಅಂತೂ ಸೂಪರ್.
ಓಕೆ, ಏನ್ ಕಲ್ತ್ರಿ ಅವರಿಂದ?
ಅವರಿಂದ ನಾವು ತುಂಬ ಕಲಿಯೋದಿದೆ, ಇನ್ನು ತುಂಬ ಮುಂದೆ ಮುಂದೆ ತುಂಬ ಕಲಿಯೋದಿದೆ ಅವರಿಂದ.
ಹ್ಮ್. ಹ್ಮ್ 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 ಸೊ ಈಗ ನೆಕ್ಸ್ಟ್ ಸೀರಿಯಲಲ್ಲೇ ಕಂಟಿನ್ಯೂ ಮಾಡಬೇಕು ಅಂತ ಇದ್ದೀರಾ ಹೇಗೆ?
ಹ್ಞೂ, ಸೀರಿಯಲಲ್ಲಿ ಅವಕಾಶ ಬಂದರೆ ಇದರಲ್ಲೇ ಕಂಟಿನ್ಯೂ ಮಾಡ್ತೀನಿ.
ಓಕೆ, ರಿಯಲ್ ಲೈಫ್ನಲ್ಲಿ ಏನ್ ಇಷ್ಟ ನಿಮಗೆ? ಫ್ರೀ ಟೈಮ್ ಇದ್ದಾಗ ಏನ್ ಮಾಡ್ತೀರಾ?
ಮೂವೀಸ್ ನೋಡ್ತೀನಿ, ತುಂಬ ಮೂವೀಸ್.
ಹ್ಮ್.
ನನಗೆ ಫ್ರೀ ಟೈಮಲ್ಲಿ ಇದ್ದಾಗ ನಾನು ಚೆನ್ನಾಗಿ ನಿದ್ದೆ ಮಾಡಬೇಕು.
ಹ್ಮ್ ಹ್ಮ್
ಫಸ್ಟ್ ಚೆನ್ನಾಗಿ ನಿದ್ದೆ ಮಾಡಬೇಕು. ನಿದ್ದೆ ಆದಮೇಲೆ ಊಟ ಚೆನ್ನಾಗಿ ತಿಂತೀನಿ, ಟಿ ವಿ ನೋಡೋದೊಂದು, <laughs> ಅದೇ ಮಾಡೋದು ಫ್ರೀ ಟೈಮಲ್ಲಿ.
ಹ್ಮ್. ಓಕೆ.